ಅಲ್ಲಿ ಇಪ್ಪತ್ತಾರು,
ಯು ಜಿ ಹದಿನೆಂಟು.
ಯು ಜಿನಲ್ಲಿ ಹದಿನೆಂಟು. ಒಂದು ಪ್ರೊಫೆಸರ್ ವೇಣುಗೋಪಾಲ್ ಅಂತ, ವಿಶ್ರಾಂತ ಕುಲಪತಿಗಳು, ಬೆಂಗಳೂರು ವಿಶ್ವವಿದ್ಯಾಲಯ. ಸೊ ಅವ್ರೀಗ ನಮ್ಮ ಪಿ ಎಚ್ ಡಿ ಕೋರ್ಸ್ ಇದೆಯಲ್ಲ, ಅದಕ್ಕೆ ಅಡ್ವೈಸರ್ ಆಗಿ ನಮ್ಮಲ್ಲಿ ಈಗಾಗಲೇ ಗೌರವ ಗೌರವ ಪದವಿಯಲ್ಲಿ ಅವರು ವರ್ಕ್ ಮಾಡ್ತಾ ಇದ್ದಾರೆ. ಸೊ ಅವರು ಒಂದು ಗೋಲ್ಡ್ ಮೆಡಲನ್ನು ಸ್ಪಾನ್ಸರ್ ಮಾಡ್ತಾ ಇದ್ದಾರೆ ಪ್ರೊಫೆಸರ್ ವೇಣುಗೋಪಾಲ್ ಅವರು. ನಮ್ಮ ಸಿಂಡಿಕೇಟ್ ಮೆಂಬರ್ ಆಗಿರ್ತಕ್ಕಂಥ ರವೀಶ್ ಅವರು ಐದು ಗೋಲ್ಡ್ ಮೆಡಲನ್ನು ಸ್ಪಾನ್ಸರ್ ಮಾಡ್ತಾ ಇದ್ದಾರೆ. ಇದಲ್ಲದೆ S N L V L Oxford education institutions chairman ಆಗಿರ್ತಕ್ಕಂಥ ನರಸಿಂಹರಾಜ್ ಅವರು ಅವರು ಆರು ಲಕ್ಷ ರೂಪಾಯಿ ಡಿಪಾಸಿಟ್ ಇಟ್ಟಿದ್ದಾರೆ. ಅವರ ಹೆಸರಲ್ಲಿ ಒಂದು, ಅವ್ರ ತಂದೆಯವರ ಹೆಸರಲ್ಲಿ ನರಸರಾಜು ಅಂತ ಅವರ ಹೆಸರಲ್ಲಿ ಪ್ರತಿ ವರ್ಷ ಒಂದು ಗೋಲ್ಡ್ ಮೆಡಲನ್ನು, ಒಟ್ಟು ಏಳು ಗೋಲ್ಡ್ ಮೆಡಲನ್ನು ಸ್ಪಾನ್ಸರ್ಶಿಪ್ಪಲ್ಲಿ ಈ ಸಲಕ್ಕೆ ಕೊಡ್ತಾ ಇದ್ದಾರೆ. ಇನ್ನು ಉಳಿದಂಥ ಇವುಗಳನ್ನು ಯೂನಿವರ್ಸಿಟಿ ಕಡೆಯಿಂದಲೇ ನಾವು ಗೋಲ್ಡ್ ಮೆಡಲನ್ನು ಸ್ಪಾನ್ಸರ್ ಮಾಡ್ತಾ ಇದ್ದೀವಿ. ಕಾನ್ವೊಕೇಶನ್ ಎಷ್ಟು ಸರ್ಟಿಫಿಕೇಟ್ಸನ್ನು ಪ್ರಿಂಟ್ ಮಾಡ್ತೇವೆ, ಎಷ್ಟು ಜನಕ್ಕೆ ಕಾನ್ವೊಕೇಶನ್ ಈ ಬಾರಿ ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ. ಸೊ ಇದರಲ್ಲಿ ಟೋಟಲ್ ಎಕ್ಸಾಮ್ ತಗೊಂಡಿದ್ದಂಥ ವಿದ್ಯಾರ್ಥಿಗಳು ಕಾನ್ವೊಕೇಶನ್ ಇದೆ, ಇದರಲ್ಲಿ ಇಪ್ಪತ್ತಾರು ಸಾವಿರದ ನಾನ್ನೂರ ಮೂವತ್ತು ಜನ ಎಕ್ಸಾಮನ್ನು ತಗೊಂಡಿದ್ರು. ಟೋಟಲ್ ಇಪ್ಪತ್ತ್ಮೂರು ಸಾವಿರದ ನೂರ ಇಪ್ಪತ್ತಾರು ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ. ಅಲ್ಲಿ ಬ್ಯಾಚುಲರ್ ಆಫ್ ಎಜುಕೇಷನ್ ಅಂದರೆ ಬಿ ಎಡ್ ಎರಡು ಸಾವಿರದ ಮುನ್ನೂರ ಮೂವತ್ತೈದು ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ. ಅವರಿಗೆ ಕಾನ್ವೊಕೇಶನ್ ರಿಲೀಸ್ ಮಾಡ್ತಾ ಇದ್ದೀವಿ. ಬ್ಯಾಚುಲರ್ ಆಫ್ ಫಿಸಿಕಲ್ ಎಜುಕೇಷನ್ ಅಲ್ಲಿ ನೂರ ಎಪ್ಪತ್ತು ವಿದ್ಯಾರ್ಥಿಗಳು. P G courses, post graduation courses ಅಲ್ಲಿ ಮೂರು ಸಾವಿರದ ಒಂಬೈನೂರ ತೊಂಬತ್ಮೂರು ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ. ಅವರಿಗೆ ಕಾನ್ವೊಕೇಶನ್ ಇಶ್ಯೂ ಮಾಡ್ತಾ ಇದ್ವಿ ವಿದ್ಯಾರ್ಥಿಗಳು. ಹಾಗೆ ಅಟಾನಮಸ್ ಕಾಲೇಜಸ್, ನಮ್ಮ ಯೂನಿವರ್ಸಿಟಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅಟಾನಮಸ್ ಕಾಲೇಜಸ್ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ನಾಲ್ಕು ಸಾವಿರದ ಅರವತ್ತೊಂಬತ್ತು ವಿದ್ಯಾರ್ಥಿಗಳು. ಟೋಟಲ್ ಒಟ್ಟಾರೆ ಇಪ್ಪತ್ತೊಂಬತ್ತು ಇಪ್ಪತ್ತ್ಮೂರು ಸಾವಿರದ ನೂರ ಇಪ್ಪತ್ತಾರು ವಿದ್ಯಾರ್ಥಿಗಳು ಈ ಕಾನ್ವೊಕೇಶನ್ಗೆ ಎಲಿಜಿಬಿಲಿಟಿಯನ್ನು ಪಡ್ಕೊಂಡಿದ್ದಾರೆ. ಇನ್ನು ಉಳಿದಂತೆ ಏನಾದರೂ ಮಾಹಿತಿ ಬೇಕು ಅಂದ್ರೆ ಕೇಳಿದ್ರೆ ಕೊಡ್ತೀವಿ.
ಇದರದ್ದು ಪ್ರಿಂಟೌಟ್ ಒಂದು ಇದ್ದರೆ ಕೊಡಿ ಸರ್. ಈಗ ಹೇಳಿದ್ದು ಡೀಟೇಲ್ಸ್.
ಎಸ್, ಎರಡು ಸಾವಿರದ ಐನೂರ ನಲವತ್ತೊಂದು ವಿದ್ಯಾರ್ಥಿಗಳಿದ್ದಾರೆ. ಅವ್ರಿಗೆ ಪದವಿಯನ್ನು ಪ್ರದಾನ ಮಾಡ್ತಾ ಇದ್ವಿ. ಮತ್ತೆ ಹೆಣ್ಮಕ್ಳು ಎರಡು ಸಾವಿರದ ಹತ್ತು ಜನ ಹೆಣ್ಮಕ್ಳಿದ್ದಾರೆ. ಹಾಗೆ ಒ ಬಿ ಸಿನಲ್ಲಿ ಗಂಡು ಹುಡುಗರು ನಾಲ್ಕು ಸಾವಿರದ ನನ್ ನಾನ್ನೂರ ಅರವತ್ತೊಂಬತ್ತು ವಿದ್ಯಾರ್ಥಿಗಳು, ಹೆಣ್ಮಕ್ಳು.
ಸರ್, ಇದರಲ್ಲಿ ಖಾಸಗಿ ವಿದ್ಯಾರ್ಥಿಗಳೆಷ್ಟು?
ಆಮೇಲೆ ಪಿ ಜಿನಲ್ಲಿ ಪೋಸ್ಟ್ ಗ್ರಾಜುಯೇಷನ್ ಅಲ್ಲಿ ಎಸ್ ಸಿ ಎಸ್ ಟಿ ಮಕ್ಕಳು ನಾನ್ನೂರ ಹದಿನಾಲ್ಕು ಜನ ಗಂಡು ಮಕ್ಕಳು ಈ ಸಲ ಪಾಸ್ ಆಗಿದ್ದಾರೆ.
ಖಾಸಗಿ ವಿದ್ಯಾ.
ಆಮೇಲೆ total female S C S T ಆರುನೂರ ಏಳು ವಿದ್ಯಾರ್ಥಿಗಳು.
ಮೇಲ್ ಒ ಬಿ ಸಿ ಅಂದರೆ ಗಂಡು ಮಕ್ಕಳು ಒ ಬಿ ಸಿನಲ್ಲಿರ್ತಕ್ಕಂಥವ್ರು ಮುನ್ನೂರ ಸಾರಿ ಎಂಟುನೂರ ಮೂವತ್ತೆರಡು ವಿದ್ಯಾರ್ಥಿಗಳು, ಫಿಮೇಲ್ ಸಾವಿರದ ಎಂಟು ಎಂಟು ವಿದ್ಯಾರ್ಥಿಗಳು. ಟೋಟಲ್ ಜನರಲ್ ಇರ್ತಕ್ಕಂಥ ಮೇಲ್ ಮತ್ತು ಫಿಮೇಲ್ ವಿದ್ಯಾರ್ಥಿಗಳು ಗಂಡು ಮತ್ತು ಹೆಣ್ಮಕ್ಳು ಸಾವಿರದ ನೂರ ನಲವತ್ತೊಂದು ವಿದ್ಯಾರ್ಥಿಗಳು. ಒಟ್ಟಾರೆ ಪಿ ಜಿಯಲ್ಲಿ ನಾಲ್ಕು ಸಾವಿರದ ಎರಡು ವಿದ್ಯಾರ್ಥಿಗಳಿಗೆ ಈ ಸಲ ಪದವಿ ಪ್ರದಾನ ಮಾಡ್ತಾ ಇದ್ದೀವಿ. ಕಳೆದ ವರ್ಷ ಶಿವರಾಜ್
ಸರ್, ಚಿನ್ನದ ಪದಕ ವಿಜೇತರಲ್ಲಿ ಖಾಸಗಿ ಕಾಲೇಜ್ ಮಕ್ಕಳೆಷ್ಟು, ಗೌರ್ಮೆಂಟ್ ಕಾಲೇಜ್ ಮಕ್ಕಳೆಷ್ಟು?
ಹ್ಮ್
ಗೋಲ್ಡ್ ಮೆಡಲ್.
ಅದು ಬೇಕು ಅಂತ ಡೀಟೇಲ್ಸ್ ನಿಮ್ಗೆ ಕಳಿಸ್ಕೊಡ್ತೀವಿ, ವಾರ್ತಾ ಇಲಾಖೆ ಕಳಿಸ್ಕೊಡ್ತೀವಿ. ತುಂಬ ಕಾಲೇಜಸ್ ಇದಾವಲ್ಲ, ಕಾಲೇಜ್ ವೈಸ್ ಬೇಕಾದ್ರೂ ಕೊಡ್ತೀವಿ, ಅದನ್ನು ವಾರ್ತಾ ಇಲಾಖೆ ಕಳಿಸ್ಕೊಡ್ತೀವಿ.
ಯಾವ ವಿಷಯದಲ್ಲಿ ಜಾಸ್ತಿ?
ವಿಶ್ವವಿದ್ಯಾಲಯದ ಐದನೆಯ ಘಟಿಕೋತ್ಸವ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಂದಿನಿ ಪ್ಯಾಲೇಸ್ ಆಡಿಟೋರಿಯಂನಲ್ಲಿ ಕೋಲಾರದಲ್ಲಿ ಆಗಸ್ಟ್ ಒಂದನೇ ತಾರೀಕು ನಡೀಲಿಕ್ಕಿದೆ. ಇದು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಐದನೆಯ ಘಟಿಕೋತ್ಸವ. ಈ ಘಟಿಕೋತ್ಸವದಲ್ಲಿ ಒಟ್ಟು ಇಪ್ಪತ್ತ್ಮೂರು ಸಾವಿರದ ನೂರ ಇಪ್ಪತ್ತಾರು ವಿದ್ಯಾರ್ಥಿಗಳು ಪದವಿಯನ್ನ ಪದ ಹಾಗೂ ಸ್ನಾತಕೋತ್ತರ ಪದವಿಯನ್ನ, ಸ್ನಾತಕೋತ್ತರ ಡಿಪ್ಲೊಮಾಗಳನ್ನು ಕೂಡ ಪಡೀಲಿಕ್ಕಿದ್ದಾರೆ. ಇಪ್ಪತ್ತ್ಮೂರು ಸಾವಿರದ ನೂರ ಇಪ್ಪತ್ತಾರು. ಈ ಘಟಿಕೋತ್ಸವಕ್ಕೆ ಅಧ್ಯಕ್ಷತೆಯನ್ನ ಮಾನ್ಯ ರಾಜ್ಯಪಾಲರಾದಂಥ ಗೆಹ್ಲೋಟ್ ಅವರು ಇದ್ದಾರೆ. ನಲವತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಫ್ರೀ ಯೂನಿಫಾರ್ಮ್ಗಳನ್ನು ಹಂಚಿದ್ದಾರೆ. ಮೊತ್ತ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಪಿ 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 ಮಾದರಿಯಲ್ಲಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನ ಅವರು ಸ್ಥಾಪನೆ ಮಾಡಿದ್ದಾರೆ ದಕ್ಷಿಣ ಕನ್ನಡದಲ್ಲಿ. ಬೆಂಗಳೂರಿನ ನಿವಾಸಿಯಾದಂಥ ಡಾಕ್ಟರ್ ಎಚ್ ಎಸ್ ಶೆಟ್ಟಿ ಅವರಿಗೆ ಸಮಾಜ ಸೇವೆಗಾಗಿ ನಾವು ಗೌರವ ಡಾಕ್ಟರೇಟ್ ಪದವಿಯನ್ನ ನೀಡ್ತಾ ಇದ್ದೇವೆ. ಎರಡನೇದಾಗಿ ಶ್ರೀ ಪಿಚ್ಚಳ್ಳಿ ಶ್ರೀನಿವಾಸ್ ಅವರು ಕರ್ನಾಟಕ ಕಂಡ ಅಪ್ರತಿಮ ಹಾಡುಗಾರರು ಹಾಗೂ ನಾಟಕಕಾರರು ಕೂಡ. ಅವರು ರಂಗಾಯಣದ ಕಲಾವಿದರಾಗಿದ್ದವರು, ಸ್ಥಳೀಯ ಪ್ರತಿಭೆಯವರು, ಇಲ್ಲಿಯ ಮಾಲೂರಿನವರು. ಸಾಕಷ್ಟು ವರ್ಷಗಳಿಂದ ತುಂಬ ಸಿಡಿಗಳನ್ನು ಅವರು ಹಾಡಿನ ಸಿಡಿಗಳು ಬಂದಿದ್ದಾವೆ. ಚಲನಚಿತ್ರ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಹಾಗೆಯೇ ರಾಜ್ಯ ಜಾನಪದ ಅಕಾಡೆಮಿಯ ಅಧ್ಯಕ್ಷರಾಗಿದ್ದವರು. ಹಿಂದಿನ ವರ್ಷ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ಅವರು ಪಡೆದಿದ್ದಾರೆ. ಶ್ರೀ ಪಿಚ್ಚಳ್ಳಿ ಶ್ರೀನಿವಾಸ್ ಅವರಿಗೆ ನಾವು ಅವರ ಸಂಗೀತ ಮತ್ತು ರಂಗಭೂಮಿಯ ಸೇವೆಗಾಗಿ ಗೌರವ ಡಾಕ್ಟರೇಟ್ ಅನ್ನ ಕೊಡ್ತಾ ಇದ್ದೇವೆ. ಹಾಗೆ ಶ್ರೀ ರಾಧಾಕೃಷ್ಣ ಅಡಿಗ, ಇವರು ಬೆಂಗಳೂರಿನ ಬ್ರಾಹ್ಮಿನ್ಸ್ ಕಾಫಿ ಬಾರ್ನ ಮಾಲೀಕರು. ತಮ್ಮ ಒಂಬತ್ತನೆಯ ವರ್ಷದಿಂದ ಹುಡುಗ ಆಗಿದ್ದಾಗಲೇ ತಂದೆಯ ಜೊತೆ ಈ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಅವರು ಕಲ್ತವರು ಹಾಗೂ ಕಳೆದ ಅರವತ್ತು ವರ್ಷಗಳಿಂದ ಈ ಹೋಟೆಲ್ನ ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಬಂದು ಇವತ್ತಿಗೂ ಅತ್ಯಂತ ಸರಳ ಹಾಗೂ ಅವರ ಹೋಟೆಲ್ ಅಂತಂದ್ರೆ ಬೆಂಗಳೂರಿನ ಬಸವಣ್ಣ ಗುಡಿಯಲ್ಲಿ ತುಂಬಾ ಪ್ರಸಿದ್ಧವಾಗಿರುವಂಥದ್ದು. ಅದರ ಜೊತೆಗೆ ಅವರು ತಮ್ಮನ್ನ ಸಮಾಜ ಸೇವೆಯಲ್ಲಿಯೂ ತೊಡಗಿಸಿಕೊಂಡಿದ್ದಾರೆ. ತಿರುಪತಿ, ಆಮೇಲೆ ಕೊಲ್ಲೂರು ಹಾಗೂ ಶಂಕರನಾರಾಯಣ ದೇವಸ್ಥಾನಗಳಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಅವರು ಸಾಕಷ್ಟು ತಮ್ಮ ನೆರವನ್ನ ಕೊಟ್ಟಿದ್ದಾರೆ. ಹೀಗೆ ಅವ್ರನ್ನ ಎಂಟರ್ಪ್ರಿನ್ಯೂರ್ ಆಗಿ, ಉದ್ಯಮಶೀಲರಾಗಿ ನಾವು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ವತಿಯಿಂದ ಗೌರವ ಡಾಕ್ಟರೇಟ್ ಅನ್ನ ಕೊಡ್ತಾ ಇದ್ದೇವೆ. ಇವಿಷ್ಟು ಈ ವರ್ಷದ ಐದನೆಯ ಘಟಿಕೋತ್ಸವದ ವಿಶೇಷ.
ಪ್ರಾರಂಭ ಮಾಡಿಸೋದು ಅಷ್ಟೇ ಸಾಧನೆ ಅನ್ನೋದು. ಈಗ ದೇವಾಲಯಗಳಿಗೆ ಕೊಟ್ಟಿದ್ದಾರೆ ಅಂದ್ರೆ ಮಾನದಂಡ ಏನು ಸರ್ ಅದು?
ಈಗ
ಈಗ ಆ ಥರ ಹೋಟೆಲ್ ಮಾಡಿರೋರು ನೂರಾರು ವರ್ಷದಿಂದ ಹೋಟೆಲ್ ನಡ್ಸ್ಕೊಂಬರ್ತಾ ಇರೋರು. ಈಗ ಹಂಗಾರೆ ಮೈ ನಿಮ್ಮ ಮೈಸೂರಲ್ಲೇ ಮೈಸೂರು ಪಲಾವ್ ಮಾಡುವಂಥವ್ರು ಇದ್ದಾರೆ, ಅವ್ರಿಗೆಲ್ಲ ಕೊಡ್ಬೋದಾಗಿತ್ತಲ್ಲ. ಸಾಮಾಜಿಕ ಸೇವೆ ಏನು ಇದೆ, ಸೇವೆ ಏನಿದೆ ಸರ್ ಅವ್ರದ್ದು?
ಇದನ್ನ ರಾಜ್ಯಪಾಲರು ಕೇಳಬೇಕು, ನಮ್ಗಲ್ಲ. ರಾಜ್ಯಪಾಲರ ಕಚೇರಿಯಿಂದ ರಾಜ್ಯಪಾಲರ ಕಚೇರಿಯಿಂದ ನಾವು ನಮಗೆ ಏನೇನು ಸಿ ವಿಗಳು ಬರ್ತವೆ,
ಅಲ್ಲ ಸರ್, ಈಗ ರೆಫರ್ ಮಾಡಿ ಕಳ್ಸೋದು ನೀವೇ ಅಲ್ವಾ ಸರ್? ಹೆಸರುಗಳು ರೆಫರ್ ಸರ್ ರಾಜ್ಯಪಾಲರು ಗುರುತಿಸುವಂಥದ್ದ ಇಲ್ಲ ನಿಮ್ಮಿಂದ ರೆಫರ್ ಆಗಿ ಹೋಗೋದಾ? ಈಗ ವಿ-
ನಾವು ನಮಗೆ ಯಾವ್ದ್ಯಾವ ಸಿ ವಿಗಳು ಬರ್ತವೆ. ಈಗ ನಿಮಗೆ ಹಿಂದಿನ ವರ್ಷ ಹೇಳಿದ್ದೆ, ನೀವು ಕೊಡ್ಬೋದು ಸಿ ವಿನ ಅಂತ.
ಎಸ್ ಹಾಂ ಸರ್.
ಯಾವ್ದ್ಯಾವ ಸಿ ವಿಗಳು ಬರ್ತವೆ ಕಮಿಟಿಗೆ ನಾವು ಕೊಡ್ತೇವೆ. ಕಮಿಟಿಯವರು ರೆಕಮೆಂಡ್ ಮಾಡಿ ರಾಜ್ಯಪಾಲರಿಗೆ ಕಳಿಸ್ತಾರೆ. ಇದು ಆಕ್ಟ್ ಮತ್ತೆ ಪ್ರೋಸೆಸ್.
ಎಷ್ಟು ಜನ ರೆಫರ್ ಈಗ ಎಷ್ಟು ಜನ ರೆಫರ್ ಆಗಿದ್ದು, ಯಾರ್ಯಾರು ರೆಫರ್ ಆಗಿದ್ದು ಸರ್ ಅಣ್ಣ ಕಮಿಟಿಯಿಂದ?
ರಾಜ್ಯಪಾಲರು ಅದರಲ್ಲಿ ಟಿಕ್ ಮಾಡ್ತಾರೆ. ನಮ್ ನಾವು ಹನ್ನೊಂದು ಜನ ಸಿ ವಿ ನಮಗೆ ಬಂದಿದ್ದು ಹನ್ನೊಂದು ಸಿ ವಿಗಳು, ಅದನ್ನ ಕಮಿಟಿಗೆ ಕೊಟ್ಟಿದ್ದೀವಿ, ಆಯ್ತಾ?
ಎಸ್ ಸರ್. ಓಕೆ.
ಕಮಿಟಿಯವರು ರೆಕಮೆಂಡ್ ಮಾಡಿ ಯಾರ್ಯಾರು ಮಾಡಿದ್ದಾರೆ ನಮಗೆ ಸಂಬಂಧಪಟ್ಟಿದ್ದಲ್ಲ, ನಾವು ಹೇಳಲಿಕ್ಕೆ ಆಗೋದಿಲ್ಲ.
ಸರ್, ನಿಮ್ಮ ಸಿಂಡಿಕೇಟ್ ಮೆಂಬರ್ ಒಬ್ರು ಖರೀದಿಯಲ್ಲಿ ಅವ್ಯವಹಾರ ನಡೆದಿದೆ ಅಂತ ಒಂದು ಆರೋಪ ಮಾಡಿದ್ದಾರೆ, ಪತ್ರಿಕಾ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಇಲ್ಲಿ ಇವತ್ತು ಕಾನ್ವೊಕೇಶನ್ಗೆ ಸಂಬಂಧಪಟ್ಟ ಹಾಗೆ ಕೇಳಿ ಸರ್ ಏನಂತ ಹೇಳಿ.
ಸರ್, ಈಗ ತಮ್ಮ ವಿರುದ್ಧನೇ ಪರ್ಟಿಕ್ಯುಲರ್ ಆಗಿ ಆರೋಪ ಮಾಡ್ತಾ ಇದ್ದಾರೆ.
ಹ್ಮ್
ಕುಲ ಸಚಿವರು ಅಂತ ಹೇಳ್ತಾ ಇದ್ದಾರೆ ಅವರು, ಯೂನಿವರ್ಸಿಟಿ ಅಂತ ಹೇಳ್ತಾ ಇಲ್ಲ,
ನಾನು ಕುಲಸಚಿವ ಅಲ್ಲ.
ಕುಲಪತಿ.
ಕುಲಪ ಸಾರಿ ಕುಲಪತಿಗಳು ಅಂತ ಹೇಳ್ತಾ ಇದ್ದಾರೆ. ಕುಲಪತಿಗಳು ಅಂದಾಗ ತಾವು ಅದನ್ನ ಸ್ಪಷ್ಟನೆ ಸ್ಪಷ್ಟನೆ ತಾವೇ ಕೊಡ್ಬೇಕಲ್ಲ ಸರ್.
ಅಲ್ಲ, ಘಟಿಕೋತ್ಸವಕ್ಕೆ ಸಂಬಂಧಪಟ್ಟ ಹಾಗೆ ಏನಾದ್ರು ಇದ್ರೆ
ಇದಕ್ಕೋಸ್ಕರ ನಾವು ಮತ್ತೆ ಬರೋದಕ್ಕಾಗಲ್ಲ.
ನೀವು ಬನ್ನಿ, ನಾನು ಕೊಡ್ತೀನಿ, ಮಾತಾಡ್ತೀನಿ.
ಸರ್, ಈಗ ಘಟಿಕೋತ್ಸವ ಮುಗ್ದಿದೆ ಏನ್ ಸರ್?
ಹಾ,
ಈಗ ಈಗ ಮುಗ್ದಿದೆ, ಅದು ಸಪರೇಟ್ ಸುದ್ದಿ.
ಇದನ್ನ ಮಾತಾಡಿ.
ಈಗ ತಾವು ಮೇಲೆ ಬರ್ಬೇಕಂದ್ರೆ ಅಲ್ಲೇ ಬರ್ತೀವಿ ಬೇಕಾದ್ರೆ.
ಗಟ್ ನೋಡಿ, ಇತ್ತೀಚೆಗೆ ಸಹಿತ ಪತ್ರಕರ್ತರೆಲ್ಲ ಬಂದಿದ್ರು ನಮ್ಮಲ್ಲಿ.
ಈಗ
ಸಾಕ್ಷಿ ಇವರೇ ಇದ್ದಾರೆ, ನಮ್ಮ ಸ್ನೇಹಿತರೇ, ಪತ್ರಿಕೆಗಳವರು, ಆಮೇಲೆ ಟಿವಿ ಟೆಲಿವಿಷನ್ ಮಾಧ್ಯಮದ
ಅವತ್ತು ಬಂದಿದ್ದೆ ಬೇರೆ, ಇವತ್ತು ಎಲ್ಲ ಬಂದಿರೋದೇ ಬೇರೆ.
ಅಲ್ಲ, ಈಗ ಆನ್ಸರ್ ಮಾಡೋದಕ್ಕೆ ಯಾಕೆ ಸರ್ ಈಗ?
ಏನು ಹೇಳಿ? ಅಲ್ಲ, ಏನಾಗುತ್ತೆ ಗೊತ್ತಾ?
ಅಲ್ಲಿ ನಿಮ್ಮಲ್ಲಿ
ಸರ್ ಈಗ
ಸರ್ ಈಗ
ಬಂಡಾಯ ಬಂದಾಗ ಅವರೆಲ್ಲ
ಇವತ್ತು ಇವತ್ತು ನಾನು ಘಟಿಕೋತ್ಸವಕ್ಕೆ ಸೀಮಿತವಾಗಿ ಮಾತಾಡ್ತೇನೆ, ಆಯ್ತಾ?
ಸರ್ ಅದು ಸಂ ನಾವು ಅದು ಅದು ಸಪ್ರೇಟ್ ಸುದ್ದಿ ಮಾಡ್ತೀವಿ ಸರ್.
ಆಮೇಲೆ ನಾನು ಹೇಳ್ತೀನಿ ಕೇಳಿ, ನಾನು ಪತ್ರಿಕೋದ್ಯಮ ಬಲ್ಲವನಾದ್ರಿಂದ ನನಗೆ ಗೊತ್ತು.
ಖಂಡಿತ ಸರ್.
ಅಲ್ಲ, ಒಂದು ಅಲಿಗೇಷನ್
ಈಗ ನಾನು ಅದು ಅಲಿಗೇಷನ್ಸ್ ಸಾವಿರ ಬರ್ತವೆ, ಅದನ್ನ ಏನು ಮಾಡ್ಲಿಕ್ಕಾಗಲ್ಲ. ಆಮೇಲೆ ನಾನು ಅದ್ರ ಬಗ್ಗೆ ಮಾತಾಡಿದ್ರೆ ನೀವು ನಾಳೆ ಅದನ್ನ ದೊಡ್ಡದಾಗಿ ಆಗ್ತೀರಿ ಹೊರತು ಘಟಿಕೋತ್ಸವದ್ದಲ್ಲ.
ಘಟಿಕೋತ್ಸವ ಬಂದೇ
ಪತ್ರಕರ್ತನಾಗಿ ನನಗೆ ಗೊತ್ತು.
ಘಟಿಕೋತ್ಸವ.
ಸರ್ ಈಗ ಪತ್ರ
ಎಲ್ಲ ಬೆಂಗಳೂರಿನವರು ಟೀಚರ್ಸ್ ಏನು ಮಾಡೋರು, ನಮ್ಮ ಬೆಂಗಳೂರು ವ್ಯಾಲ್ಯೂಯೇಷನ್ ಆಗ್ಬೇಕು ಅಂತ, ಚಿಕ್ಕಬಳ್ಳಾಪುರದ ಕಡೆಯವರು ಅಲ್ಲಿ ವ್ಯಾಲ್ಯೂಯೇಷನ್ ಆಗ್ಬೇಕು, ಕೋಲಾರದವರು ಇಲ್ಲಿ ವ್ಯಾಲ್ಯೂಯೇಷನ್. ಬೆಂಗಳೂರಿನಲ್ಲಿ ಸೆಂಟ್ರು ತೆಗಿಯೋದಕ್ಕೇನೆ ತುಂಬಾನೇ ಒತ್ತಡ ಇತ್ತು, ತೆಗಿಬಾರ್ದು ಅಂತ. ಅಲ್ಲಿ ಬರ್ತಾ ಕಡಿಮೆ ಕಾಲೇಜುಗಳು ನಮ್ದು ಎರಡು ಜಿಲ್ಲೆಯಿಂದ ಗ್ರಾಮಾಂತರ ಪ್ರದೇಶ ಮೊದಲು ಒಟ್ಟಾರೆ ಇದು ಅವಿಭಾಜ್ಯ ಕೋಲಾರ ಜಿಲ್ಲೆ, ಇಲ್ಲಿರ್ತಕ್ಕಂಥ ಕಾಲೇಜುಗಳು ಜಾಸ್ತಿ ಇದ್ದಿದ್ರಿಂದ ನಾನು ಈಗ ರಿಜಿಸ್ಟ್ರಾರ್ ವ್ಯಾಲ್ಯೂಯೇಷನ್ ಆಗಿ ಹೊಸದಾಗಿ ಬಂದಾಗ ಸೆಂಟ್ರನ್ನು ಇಲ್ಲಿಗೇನೆ ಹಾಕೊಂಡಿದ್ದಕ್ಕೆ ನಾವು ಈಗ ರಿಸಲ್ಟ್ ಎಲ್ಲರಿಗಿಂತ ಮೂವತ್ತೊಂಬತ್ತು ಯೂನಿವರ್ಸಿಟಿಗಳಿಗಿಂತ ಭಾಳ ಬೇಗನೆ ರಿಸಲ್ಟನ್ನು ಕೊಟ್ಟಿದ್ದೀವಿ. ಸೊ ಹಾಗಾಗಿ ಯೂನ್ ಕರ್ನಾಟಕದಲ್ಲಿ ಫಸ್ಟ್ ಯೂನಿವರ್ಸಿಟಿ ನಾವು ಬೇಗ ಸಿಕ್ಸ್ ಸೆಮಿಸ್ಟರ್ ರಿಸಲ್ಟನ್ನು ಕೊಟ್ಟಿದ್ದೀವಿ.
ಸರ್ ಈಗ ಕಳೆದ ಒಂದು ಹೇಳಿ
ನಿಮಿಷ ಕೇಳಿಸ್ಕೊಳ್ಳಿ, ನಾನು ಹೇಳ್ಬಿಡ್ತೀನಿ. ಸೊ ಹೀಗಾಗಿ ಈಗಾಗಲೇ ಪಿ ಜಿ ಕೋರ್ಸಸ್ಗೆ ಅಡ್ಮಿಷನ್ಸು ನಾವೇ ಫಸ್ಟ್ ಸ್ಟಾರ್ಟ್ ಮಾಡಿದ್ವಿ, ನಮ್ಮ ಹುಡುಗರು ನಮ್ಮಲ್ಲೇ ಉಳ್ಕೊಳ್ಳಿ ಅಂತಕ್ಕಂಥ ಕಾರಣ. ಸೊ ಅದು ಯಾವುದಕ್ಕೆ ಹೆಚ್ಚಿಗೆ ಬೇಡಿಕೆ ಇರುತ್ತೆ ಅಂಥ ಕೋರ್ಸ್ಗಳು ಹೆಚ್ಚಿಗೆ ಚೆನ್ನಾಗಿ ನಡೀತವೆ. ಇಲ್ಲದೇ ಇರ್ತಕ್ಕಂಥವನ್ನು ಸುಮ್ಮನೆ ನಡೆಸೋದಕ್ಕಿಂತ ಯೂನಿವರ್ಸಿಟಿ ಕಡೆಯಿಂದ ಪ್ರಾಬ್ಲಮ್ ಆದಾಗ ಕೆಲವು ಯೂನಿವರ್ಸಿಟಿ ಕೋರ್ಸಸ್ಸನ್ನು ಮುಚ್ಚ ಮುಚ್ಚುವಂಥ ತುಂಬಾನೇ ನೋವಿನ ಕೆಲಸ, ಅದನ್ನೇ ಹೇಳ್ತಾ ಇದ್ದಾರೆ. ಅದು ಯಾರು ಬಂದರೆ ಮುಂದೆ ಬಂದರೆ
ದಾಖಲಾತಿ ಸುಧಾರಣೆಗೆ ಯಾಕೆ ಕ್ರಮ ವಹಿಸಬಾರ್ದಾಗಿತ್ತು? ದಾಖಲಾತಿ ಸುಧಾರಣೆಗೆ ಯಾಕೆ ಕ್ರಮ ವಹಿಸಬಾರ್ದಾಗಿತ್ತು?
ಸರ್ ಸಿಂಡಿಕೇಟ್ ಅಲ್ಲಿ.
ಯಾವುದು
ದಾಖಲಾತಿ ಸುಧಾರಣೆಗೆ ಯಾಕೆ ಕ್ರಮ ವಹಿಸಬಾರ್ದಾಗಿತ್ತು? ತಮ್ಮ ಯೂನಿವರ್ಸಿಟಿ ಅಂಡರಲ್ಲೇ ಯು ಜಿ
ಈಗ ಎಲ್ಲ
ಖಂಡಿತ ಕ್ರಮ ವಹಿಸ್ತೇವೆ,
ಕಾಲೇಜ್ಗಳಿವೆ.
ಎಲ್ಲ ಕ್ರಮ ವಹಿಸ್ತೀವಿ.
ಖಂಡಿತ ಕ್ರಮ ವಹಿಸ್ತೇವೆ. ಆಮೇಲೆ ನಮ್ಮ ಅಧ್ಯಾಪಕರುಗಳು ಎಲ್ಲ ಕಾಲೇಜುಗಳಿಗೂ ಹೋಗಿ ವಿಶ್ವವಿದ್ಯಾಲಯದ ಪರವಾಗಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ವಿದ್ಯಾರ್ಥಿಗಳನ್ನ ಸೆಳೆಯುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಬೆಳಿಗ್ಗೆ.